ಅವ್ರು ಹಂಗಂದ್ರು, ಆ ಮನ್ಯಾಗ ಹಿಂಗೆ ನಡೀತು. ನಾವು ಹೇಳಿದ್ರೆ ಅದು ಎಲ್ಲ ಸಿಕ್ಕಾಪಟ್ಟೆ ಓಡ್ಬೋದು. ನನಗೇನು ಗೊತ್ತ್ರಿ ಅವು ಎಲ್ಲ ಎಷ್ಟಿದ್ದು ಅನ್ನೋದು ಎಣಿಸ್ಲಿಕ್ಕಾಗ್ಲಿಲ್ಲ. ಒಂದು ಯಾರಾದರೂ ಕಂಟೆಂಟು ನಿಮಗೆ ಯಾರು ತಂದು ಕೊಡಲ್ಲ, ಯಾರಾದರೂ ಹೇಳಿ ಮತ್ತೆ ಕೊಟ್ಟಿದ್ರೆ ನನ್ನ ಹತ್ರ ಕಂಟೆಂಟ್ ಇದೆ, ನೀವು ಕೊಡ್ತೀನಿ ಬನ್ನಿ ಅಂತೇಳಿ. ಮತ್ತೊಂದು ಬಂತು, ಇದೇ ಥರ ರಿಪೀಟೆಡ್ ರಿಪೀಟೆಡ್ ಹೇಳ್ತಾನೆ. ರಾಣಿ ಕೇಳ್ತಾಳೆ, ಏನು ಇದು ಕತೆ? ಹೌದು, ಮತ್ತೆ ಎಷ್ಟು ಅವೆಲ್ಲ ಕೂತಿದ್ದು ಅವೆಲ್ಲ ಇಳಿದು ಬರೋ ಹೇಳಬೇಕಲ್ಲ, ನಾನು ಪೂರ್ತಿ ಕತೆ ಮುಗಿಸ್ಬೇಕು ನಾನು ಅಂತ ಹೇಳ್ತಾನೆ. ಕವಿರತ್ನ ಕಾಳಿದಾಸನ ಕಾಲದಾಗ ರೀ, ಏನೋ ಪಕ್ಕದ ರಾಜ ಆಳ್ತಿದ್ದ, ಅಲ್ಲೊಂದು ವಿಚಿತ್ರವಾದ ಘಟನೆ ನಡೀತ್ರಿ. ಭಾಳ ಚೆನ್ನಾಗಿ ಕತೆ ಐತ್ರಿ, ಸ್ಕಿಪ್ ಮಾಡಬೇಡ್ರಿ. ಯಾರು ಸ್ಕಿಪ್ ಮಾಡೋದ್ರ ಸ್ಕಿಪ್ ಮಾಡಬಾರ್ದು. ಏನಾಯ್ತ್ರಿ, ರಾಜ ಇದ್ದ. ಆಗಿನ ಕಾಲದಾಗ ಏನೈತ್ರಿ, ಮನೋರಂಜನೆ ಎಂಟರ್ಟೈನ್ಮೆಂಟ್ ಏನೂ ಇರಲಿಲ್ಲ. ಎಲ್ಲ ಭರತನಾಟ್ಯ, ಸಂಗೀತ, ಮತ್ತು ಇವೇನು ಬಹುರೂಪ ವಿದ್ಯೆಗಳು, ಮತ್ತು ಭರತನಾಟ್ಯ, ಸಂಗೀತ ಕಚೇರಿಗಳು, ಮತ್ತು ಏನಾದರೂ ಹಾಡುಗಳು, ಇವೆಲ್ಲ ರಾಜನ ಅರಮನೆದಾಗ ನಡೀತಾ ಸಾಮಾನ್ಯ ಆಗಿ. ಯಾಕಂದ್ರೆ ಟೈಮ್ ಪಾಸ್ ಆಗ್ಬೇಕಾರಲ್ರಿ, ಹಿಂಗಾಗಿ ಎಲ್ಲ ಕಚೇರಿಗಳು ನಡೀತಾ ಇದ್ವು, ಸಂಗೀತ ಇದು ನಡೀತಿದ್ದು. ಹಿಂಗಾಗಿ ಪಕ್ಕದ ರಾಜ್ಯದ ರಾಣಿ ದಾಸಿಯರೆಲ್ಲ ಕೂಡಿ ನಗೋದು, ಮತ್ತೆ ಅಲ್ಲೇ ಗಾರ್ಡನ್ದಲ್ಲಿ ಮತ್ತೆ ವಾಯುವಿಹಾರ ಮಾಡೋದು, ಈ ದಿನ ಮಾಡ್ತಾ ಮಾಡ್ತಾ ಯಾಕೋ ಆಕಿಗೆ ಒಂದ್ಸಲ ಬೇಸರ ಆಯಿತು. ಎಷ್ಟು ಅದೇ ಪದೇ ಪದೇ ಅದನ್ನೇ ನೋಡ್ಬೇಕಾ, ರಿಪೀಟೆಡ್ ಭರತನಾಟ್ಯ ನೋಡಿ ನೋಡಿ ಸಾಕಾಯ್ತು. ಹಾಡುಗಳನ್ನ ಅವೇ ಹಾಡುಗಳನ್ನ ಕೇಳಿ ಕೇಳಿ ಎಲ್ಲ ಮುಗಿಲಾಕ ಬಂತವಲ್ಲ. ಹಿಂಗಾಗಿ ಇನ್ನೇನು ಮಾಡಬೇಕು ಅಂತೇಳಿ ಮಾಡಿದಾಗ ಕತೆ ಹೇಳೋರ್ನ ಕರೆಸಿದ್ಲು. ಕತೆಗಳೆಲ್ಲ ಮುಗಿಲಾಕ ಒಂದು ಮತ್ತು ಯಾಕಂದ್ರೆ ಅದೇ ಅದನ್ನ ಬಿಟ್ಟರೆ ಏನೂ ಇಲ್ಲವಲ್ಲ ಮನರಂಜನೆ ಎಂಟರ್ಟೈನ್ಮೆಂಟ್ ಮಾಡಲಿಕ್ಕೆ. ಅಂದಿನ ಕಾಲದಲ್ಲಿ ರಾಜ ಮಹಾರಾಜರು ಬೇಟೆ ಆಡ್ಲಕ್ಕೆ ಹೋಗ್ತಿದ್ರು ತಮ್ಮ ಟೈಮ್ ಪಾಸು ಮತ್ತು ವಾಯುವಿಹಾರ ಮಾಡಲಿಕ್ಕೆ. ರಾಣಿಯರೆಲ್ಲ ಏನು ಮಾಡ್ತಿದ್ರು, ದಾಸಿಯರೆಲ್ಲ ಸುತ್ತಮುತ್ತ ಕುತ್ಕೊಂಡು ಆಟ ಆಡೋದು, ಮತ್ತೆ ಕತೆ ಹೇಳೋದು, ಸಂಗೀತ ಕೇಳೋದು, ಇಷ್ಟು ಮಾಡ್ತಾಯಿದ್ರು. ದಿನ ದಿನ ಆಗ್ತಾ ಇದ್ದಂಗೆ ಆ ಕತೆಗಳೆಲ್ಲ ಮುಗಿದು ಹೋಗ್ಬಿಟ್ಟು, ಹಾಡುಗಳೆಲ್ಲ ಮುಗಿದು ಹೋಗ್ಬಿಟ್ಟು, ಮತ್ತೆ ಪಕ್ಕದ ರಾಜ್ಯರೆಲ್ಲ ಬರುವಂಥ ಈ ಮಾಂತ್ರಿಕರು ಮತ್ತೆ ಹಾವಾಡಿಗರು ಅವೆಲ್ಲ ಕಲಾ ಪ್ರದರ್ಶನಗಳೆಲ್ಲ ಮುಗಿದು ಹೋದ್ಮೇಲೆ ಏನು ಮಾಡ್ಬೇಕ್ರಿ ಈಗ? ಹಿಂಗಾಗಿ ಆ ಟೈಮ್ದಾಗ ಒಂದ್ಸಲ ಡಂಗುರ ಹೊಡಿಬಿಡ್ತಾಳೆ. ಯಾರು ಪಕ್ಕದ ರಾಜ ರಾಣಿ ಡಂಗುರ ಹೊಡಿಸ್ತಾಳೆ. ನನಗೆ ಯಾರು ಕತೆ ಹೇಳಿ ಸಾಕನ್ನಿಸ್ತಾರೆ, ಏ ಸಾಕಪ್ಪ ಅಂಥೇಳಿ. ಹಿಂಗಾಗಿ ಕತೆ ಹೇಳೋಕ್ಕೆ ಎಲ್ಲರೂ ಬರ್ತಾರೆ. ಒಂದು ಕತೆ ಹೇಳ್ತಾಳೆ, ಮತ್ತೆ ಮರುದಿನ ಆಗತ್ತೆ. ಹೀಗೆ ದಿನ ದಿನ ಸಾಗ್ತಾ ಇದ್ದಂಗೆ ಎಲ್ಲವೂ ಅವ್ರಿಗೂ ಬಂದವರೆಲ್ಲ ಕತೆ ಹೇಳ್ತಾರೆ, ಕಪ್ಪು ಕಾಣಿಕೆ ತಗೊಂಡು ಹೋಗ್ತಾರೆ. ಸಾಕನ್ಸೋರು ಯಾರು ಇಲ್ಲ. ಅಂದ್ರೆ ಒಂದ್ಸಲ ನೋಡ್ಬೇಕು ಎಷ್ಟರ ಕತೆ ಹೇಳ್ತಾರೆ, ಯಾರು ಹೇಳ್ತಾರೆ ಅಂತೇಳಿ. ಪಕ್ಕದ ರಾಜ್ಯ ಇರುವಂತ ಭೋಜರಾಜನ ಕಾಲದಲ್ಲಿರುವಂಥ ಕವಿರತ್ನ ಕಾಳಿದಾಸಗೆ ಈ ವಿಷಯ ಮುಟ್ಬಿಟ್ಟಿರುತ್ತೆ.
ಆಮೇಲೆ ಏನ್ ಮಾಡ್ತಾನೆ, ನೋಡೋಣ ನಾನು ಒಂದ್ಸಲ ಹೋಗ್ಬೇಕು, ಈ ರಾಣಿಯನ್ನ ಸೋಲಿಸ್ಬೇಕು ಅಥವಾ ಸಾಕನ್ಸ್ಬೇಕು, ತೃಪ್ತಿ ಪಡಿಸ್ಬೇಕು, ಅಥವಾ ಬೇಜಾರು ಪಡಿಸಿ ಆದ್ರೂ ಸಾಕಪ್ಪ ಈ ಕತೆಗಳನ್ನೇ ಕೇಳೋದು ಸಾಕು ಅನ್ನಿಸ್ಬೇಕು, ಆ ಥರ ಮಾಡ್ಬೇಕಂತೇಳಿ ಕವಿರತ್ನ ಕಾಳಿದಾಸ ಹೋಗ್ತಾನೆ. ಕತೆ ಹೇಳಕ್ಕೆ ಸ್ಟಾರ್ಟ್ ಆಗ್ತಾನೆ. ಹೀಗೆ ಒಂದು ಊರಲ್ಲಿ ಒಂದು ದೊಡ್ಡ ಆಲದ ಮರ ಇತ್ತು. ಅಲ್ಲಿ ಲಕ್ಷಾಂತರ ಪಕ್ಷಿಗಳು ಎಲ್ಲ ವಾಸ ಆಗಿದ್ದು, ಹಲವಾರು ಜಾತಿಯ ವಿಧದ ಪಕ್ಷಿಗಳೆಲ್ಲ ಕುತ್ಕೊಂಡು ಅವೆಲ್ಲ ಕಾಳು ಕಡಿ ತಿನ್ನೋದ ಸಂತಸದಿಂದ ಇರ್ತಾ ಇದ್ವು ಅಂತ ಹೇಳಿ. ಹ್ಞೂ ಅಂತ, ಹ್ಞೂ ಅನ್ಬೇಕು ನೀವು ಅಂತೇಳಿ ರಾಣಿಗೆ ಹೇಳ್ತಾನೆ. ಹ್ಞೂ ಅಂತಾನೆ. ಆಮೇಲೆ ಕತೆ ಸ್ಟಾರ್ಟ್ ಮಾಡ್ತಾನೆ. ಒಂದು ಗುಬ್ಬಚ್ಚಿ ಬಂತು, ಕೆಳಗಡೆ ಬಂತು, ಹಾರಿ ಕಾಳನ್ನ ತಿಂತು, ಮತ್ತೆ ಮೇಲೆ ಹೋಗಿ ಕುಂತು. ಮತ್ತೊಂದು ಬಂತು, ಮತ್ತು ಹೂವನಿ ಅಂತ ಹೇಳ್ತಾನೆ, ಆ ಹೂ ಅಂತಾಳೆ. ಮತ್ತೊಂದು ಪಕ್ಷಿ ಬಂತು, ಮತ್ತೆ ಕಾಳು ತೆಗೆದುಕೊಂಡಿತು, ನೀರು ಕುಡಿತು, ಮತ್ತೆ ಹಾರಿ ಅಲ್ಲಿ ಕೂತ್ಕೋತು. ಮತ್ತೊಂದು ಬಂತು. ಇದೇ ತರ ರಿಪೀಟೆಡ್ ರಿಪೀಟೆಡ್ ಹೇಳ್ತಾನೆ. ರಾಣಿ ಕೇಳ್ತಾಳ, ಏನು ಇದು ಕತೆ? ಹೌದು, ಮತ್ತೆ ಎಷ್ಟು ಅವೆಲ್ಲ ಕೂತಿದ್ದು, ಅವೆಲ್ಲ ಇಳಿದು ಬರೋ ಹೇಳಬೇಕಲ್ಲ, ನಾನು ಪೂರ್ತಿ ಕತೆ ಮುಗಿಸ್ಬೇಕು ನಾನು ಅಂತ ಹೇಳ್ತಾನೆ. ರಾಣಿಗೆ ಸಾಕಾಗಿ ಹೋಗ್ಬಿಡುತ್ತೆ. ಮತ್ತೆ ಎಷ್ಟಾದ್ರೂ ಪಕ್ಷಿಗಳು ಯಾರು ಕಂಡುಹಿಡಿದವರು, ಯಾರು ಎಣಿಸಿದವ್ರು ಯಾರು ಅಂತ ಕೇಳ್ತಾನೆ. ಎಣಿಸ್ಲಕ್ ಸಾಧ್ಯನಾ? ಒಂದೇ ತರ ಬಣ್ಣ ಇರುತ್ತೆ, ಒಂದೇ ತರ ಗಾತ್ರ ಇರುತ್ತೆ, ನನಗೇನು ಗೊತ್ತ್ರಿ ಅವು ಎಲ್ಲ ಎಷ್ಟಿದ್ದು ಅನ್ನೋದು ಎಣಿಸ್ಲಕ್ ಆಗ್ಲಿಲ್ಲ. ಒಂದ್ ಬಂತು, ಒಂದ್ ಕುತ್ಕೋತು, ಮತ್ತೆ ಹೋಗ್ತಿತ್ತು, ಎಲ್ಲ ಒಂದೇ ತರ ಇದ್ದು ನನಗೂ ಗುರ್ತ ಆಗ್ಲಿಲ್ಲ. ಹಿಂಗಾಗಿ ನಾನು 15 ತಿಂಗಳಗಟ್ಲೆ ನಾನು ಎಲ್ಲ ನೋಡಿ ನಿಮ್ ಕತೆ ಹೇಳಕ್ ಬನ್ನಿ ಅಂತ ಹೇಳ್ತಾನೆ. ಹಿಂಗಾಗಿ ರಿಪೀಟೆಡ್ ಯಾರು ಕಂಟೆಂಟ್ ಕೊಡಲ್ಲ. ಎಷ್ಟೋ ಜನ ಈ ರಿಪೀಟೆಡ್ ಕಂಟೆಂಟ್ಗಳನ್ನ ಹೇಳಿ ಹೇಳಿ ವಾಚ್ ಟೈಮ್ ಮಾಡ್ತೀನಿ, ವಾಚ್ ಟೈಮ್ ಮಾಡ್ಕೊಳ್ಳಿ, ಹೀಗೆ ಮಾಡ್ಕೊಳ್ಳಿ, ಹಾಗೆ ಮಾಡ್ಕೊಳ್ಳಿ, ಅದನ್ನೇ ತಿರುವ ಮುರುವ ಮಾಡಿ ಹೇಳಿ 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 ಕುತೂಹಲ ಹುಟ್ಟಿಸ್ತಾರ. ನಿಮ್ಗೆ ಎಲ್ಲಿ ಸಿಗೋದಿಲ್ಲ. ನೀವೇ ಕಂಟೆಂಟು ನೀವೇ ಹುಡುಕ್ಬೇಕು. ಯಾರಾದರೂ ಕಂಟೆಂಟು ನಿಮಗೆ ಯಾರು ತಂದು ಕೊಡಲ್ಲ. ಯಾರಾದರೂ ಹೇಳಿ ಮತ್ತೆ ಕೊಟ್ಟಿದ್ರೆ ನನ್ನ ಹತ್ರ ಕಂಟೆಂಟ್ ಇದೆ, ನೀವು ಕೊಡ್ತೀನಿ ಬನ್ನಿ ಅಂತೇಳಿ ಯಾರು ಕೊಡೋಕ್ಕಾಗಲ್ಲ. ನಿಮ್ಮ ಕಂಟೆಂಟನ್ನು ನೀವೇ ತಯಾರು ಮಾಡ್ಕೋಬೇಕು, ನಿಮ್ಮ ವಿಷಯನ ನೀವೇ ಹೇಳಬೇಕು. ನಿಮ್ಮ ಏನಾಗತ್ತೆ, ವಾಚ್ ಟೈಮ್ ಮಾಡ್ಕೊಳ್ಳಿಕ್ಕೆ ದುಂಬಾಲ್ ಬೀಳ್ತೀವಿ, ಆ ಚಾನಲ್ಗಳನ್ನ ನೋಡ್ತೀವಿ, ಸರ್ ಹ್ಯಾಗೆ ಥರ ಮಾಡಬೇಕು, ಏನು ಮಾಡಬೇಕು, 1000 ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಕ್ಕೆ ಏನು ಮಾಡಬೇಕು, ಅದನ್ನೇ ಹೇಳ್ತಾರೆ ರಿಪೀಟೆಡು. ಒಂದೇ ದಿನದಲ್ಲಿ ಮಾಡ್ಕೊಳ್ಳಿ, ವಾರದಲ್ಲಿ ಮಾಡ್ಕೊಳ್ಳಿ. ಹಿಂದಿ ಚಾನಲ್ದಾಗ ನೋಡಿಲ್ಲ, बहुत आसान तरीका है, एक दिन में आप 4000 ವಾಚ್ ಟೈಮ್ ಕಂಪ್ಲೀಟ್ कर सकता है ಹೇಳಿ ಹೇಳಿ ಏನು ಮಾಡ್ತಾರೆ ಅವ್ರು ವಾಚ್ ಟೈಮನ್ನು ಮಾಡ್ಕೋತಾರೆ, <laughs> ಡಾಲರ್ ಮಾಡ್ಕೋತಾರೆ. ಆದರೆ ಯಾವ ಟ್ರಿಕ್ಗಳು ಯೂಸ್ ಆಗಲ್ಲ. ಕಂಟೆಂಟನ್ನು ಒಳ್ಳೆ ಥರ ಕೊಡಬೇಕಾಗತ್ತೆ. ಈಗ ಸಪೋಸ್ ನಾನು ಕೊಡ್ತಾ ಇದ್ದೀನಿ, ಈಗ ನಮ್ಮದು ಯಾರು ನೋಡಲ್ಲ. ಈಗ ಮೂರ್ನಾಲ್ಕು ಆಯಿತು. ಯಾಕಂದರೆ ಕಂಟೆಂಟು ಚೇಂಜ್ ಆದಮೇಲೆ ಒಂದು ವೇದಲ್ಲಿ ಹೋಗ್ತಿದ್ದಾಗ ಮತ್ತೊಂದು ವೇ ಹಿಡಿದಾಗ ಯಾರು ನೋಡಲ್ಲ, ನಮ್ಗೆ ಗೊತ್ತದು. ಹಿಂಗಾಗಿ ನಾವು ಮನುಷ್ಯನ ನೆಮ್ಮದಿಗೋಸ್ಕರ ನಾವು ವಿಡಿಯೋಗಳನ್ನು ಹಾಕಬೇಕು. ಇದೇ ನಾವು ನಂಬ್ಕೊಂಡು ಹೋದರೆ ಖಂಡಿತವಾಗಿ ಸಕ್ಸಸ್ ಇದೆ, ಇಲ್ಲನ್ನಲ್ಲ. ನೀವು ಚೆನ್ನಾಗಿ ಆ ವಿಡಿಯೋ ಹಾಕಬೇಕು, ಅದ್ರ ಕಡೆ ಲಕ್ಷ್ಯ ಕೊಡಬೇಕು.
ಈಗ ಜನ ಯೂಟ್ಯೂಬ್ ಏನು ಕೇಳುತ್ತೆ, ಕ್ವಾಲಿಟಿ. ಇದು ನೀವು ನೋಡ್ತಾ ಇದ್ದೀರಲ್ಲ ನಮ್ಮ ಪರಿಸರ, ಮತ್ತು ಇದು ಲೈಟಿಂಗು, ಮತ್ತು ಈ ಕ್ವಾಲಿಟಿ ನೋಡ್ತಾರೆ, ಡ್ರೆಸ್ ನೋಡ್ತಾರೆ, ಎಲ್ಲ ನೋಡ್ತಾರೆ. <laughs> ಎಲ್ಲ ಚೆನ್ನಾಗಿ ಬೇಕು ಈಗ, ಫಾಸ್ಟ್ ಬೇಕು, ಶಾರ್ಟ್ ಬೇಕು. ಏನು ಹೋಯ್ತು, ತಾಳ್ಮೆ ಇಲ್ಲ ಯಾರಿಗೂ, ಯಾರ ವಿಡಿಯೋನು ಯಾರು ನೋಡ್ತಾ ಇಲ್ಲ. ಯಾಕೆ ಹಿಂದೆ ಬೀಳ್ತಾ ಇದ್ದೀವಿ ಅಂದರೆ ಕನ್ನಡದ ಚಾನಲ್ದವರು ನಾವು ಅಟ್ರಾಕ್ಟಿವ್ ಆಗಿ ಮಾಡ್ತಾ ಇಲ್ಲ. ಜನರನ್ನ ಅಟ್ರಾಕ್ಟಿವ್ ಆಗಿ ಮಾಡುವಂಥದ್ದು ಆ ವಿಷಯಗಳನ್ನು ತಿಳ್ಕೊ. ಯಾವುದೋ ಈಗ ಏನು ಹೇಳೋಕ್ಕಾಗಲ್ಲ, ಒಂದು 10 ವಿಡಿಯೋದಲ್ಲಿ ಯಾವುದೋ ಒಂದು ವಿಡಿಯೋ ಕ್ಲಿಕ್ ಆಗಿ ವೈರಲ್ ಆಗತ್ತೆ, ಯಾವುದೋ ಚಾನಲ್ ಆಗತ್ತೆ, ಯಾರ ನಶೀಬದಲ್ಲಿ ಏನಿದೆ ಗೊತ್ತಿಲ್ಲ. ಅದು ಮಾಡ್ತಾ ಹೋಗ್ಬೇಕಷ್ಟೇ. ನಮ್ದು ಒಬ್ಬೊಬ್ರದ್ದು ಹವ್ಯಾಸಕ್ಕಾಗಿ ಎಷ್ಟೋ ಸಲ ಹೇಳಿದ್ದೀನಿ, ಆದರೂ ಈ ವಿಡಿಯೋ ನೋಡಲ್ಲ ನನಗೆ ಗೊತ್ತು. ಯಾಕಂದ್ರೆ ಆ ತಮ್ನೇಲ್ ನೋಡಿದರೆ ಎಷ್ಟೋ ಜನ ಹೋಗ್ಬಿಡ್ತಾರೆ, ಬಿಡಪ್ಪ ಇವನು ಏನೋ ಹೇಳಿದ್ದಾನೆ, ಏನೋ ಇದೆ ಗೊತ್ತಾಯ್ತು ಇಷ್ಟೇ, ಇದ್ರ ಬಗ್ಗೆ ಹೇಳ್ಬೋದು, ಸ್ಕಿಪ್ ಮಾಡಿ ಹೋಗಿಬಿಡೋದು. ಇದೇ ನಮ್ಮ ಈ ಕನ್ನಡದ ಯೂಟ್ಯೂಬ್. ಎಲ್ಲೋ ಕನ್ನಡದಲ್ಲಿ ಬೆರಳೆಣಿಕೆ ಅಷ್ಟೇ ಜನ ಬೆಳೆದು ನಿಂತಿದ್ದಾರೆ. ಡಾಕ್ಟರ್ ಬ್ರೋ ಇರ್ಬೋದು, ಗ್ಲೋಬಲ್ ಕನ್ನಡ, ಫ್ಲೈಯಿಂಗ್ ಪಾಸ್ಪೋರ್ಟು, ಟೆಕ್ ಚಾನಲ್ಗಳು, ಹಲವಾರು ವಿಧದಲ್ಲಿ ಎಲ್ಲ ಬೆಳೆದು ನಿಂತಿದ್ದಾರೆ. ಕಲಾ ಮಾಧ್ಯಮ, ಡಿಜಿಟಲ್ ಮಾಧ್ಯಮ, ಹಲವಾರು ತಾವು ಪರಿಶ್ರಮ ಪಟ್ಟೆಲ್ಲ ಮಾಡ್ತಾ ಇರ್ತಾರೆ. ಜನ ಕುತೂಹಲದಿಂದ ನೋಡ್ತಾರೆ. ಜಾನಪದಗಳು ಮತ್ತು ಕಾಮಿಡಿಗಳು ಎಲ್ಲವನ್ನ ಕುತೂಹಲದಿಂದ ನೋಡ್ತಾರೆ. ಏನೇನೋ ಕುತೂಹಲ ಇದೆ. ನಮ್ಮ ಎಲ್ಲ ಎಷ್ಟೋ ಜನ ಕೇಳ್ತಾರೆ, ಸರ್ ಯಾಕೆ ನಿಮ್ಮ ವಿಡಿಯೋ ಈ ದಿನಮಾನಗಳಲ್ಲಿ ಹೋಗ್ತಾ ಇಲ್ಲ ಅಂತೇಳಿ. ಅಂದರೆ ಕಂಟೆಂಟ್ ಬೇರೆ ಆಗಿ ಬಿಡುತ್ತೆ. ಹಾಗಾಗಿ ಸ್ವಲ್ಪ ಬಿಡುವಿದ್ದಾಗ ಈ ಥರ ನಿಮ್ಗೆ ಹೇಳಲಿಕ್ಕೆ ನಾನು ಬಂದಿದ್ದೀನಿ. ಗೊತ್ತು ನನಗೆ ಈ ವಿಡಿಯೋ ಓಡಲ್ಲ ಅನ್ನೋದು 100%. ಯಾರೆಲ್ಲ ಸ್ಕಿಪ್ ಮಾಡಿ ನೋಡ್ತಿದ್ರು ಗೊತ್ತ ನನಗೆ. ಹಾಗಾಗಿ ಕಂಟೆಂಟ್ ಕ್ರಿಯೇಟರ್ ಆಗಿ ನಿಮ್ಮ ಸಂತಸಕ್ಕಾಗಿ ವಿಡಿಯೋಗಳನ್ನ ಹಾಕಿ, ನಾನು ಯಾವ ಥರ ಮಾತಾಡ್ತಾ ಇದ್ದೀನಿ, ಈಗ ಹೆಂಗೆ ನಾನು ಇದು ಮಾಡಿದ್ದೀನಿ, ನಮ್ಮ ಸ್ಟುಡಿಯೋ ಹೇಗಿದೆ, ನನ್ನ ಸ್ಕ್ರಿಪ್ಟ್ ಹೇಗೆ ಬರಿತೀನಿ, ಇವೆಲ್ಲ ನಾನು ಬರೆದಿಟ್ಕೊಂಡು ಹೋಗ್ತೀನಿ. ಎಲ್ಲೇ ಹೋಗ್ಬೇಕಾದ್ರೆ ಎಲ್ಲ ತಯಾರಿ ಬೇಕು. ತಯಾರಿ ಇಲ್ಲದೆ, ಸಿದ್ಧತೆ ಇಲ್ಲದೆ ಏನೂ ಮಾತಾಡೋಕ್ಕಾಗಲ್ಲ. ಹಿಂಗಾಗಿ ಏನೋ ತಲೆಯಲ್ಲಿ ಬಂತು ಕಂಟೆಂಟ್ ಬಗ್ಗೆ, ಹಿಂಗಾಗಿ ಕವಿರತ್ನ ಕಾಳಿದಾಸರ ಕತೆ ಆರಿಸ್ಕೊಂಡೆ ಬಂದೆ. ನಿಮಗಿಷ್ಟ I hope ನೀವೆಲ್ಲ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ಇನ್ನೇನು 10,000 ಗಡಿ ಅಂದರೆ 10K ಆಗ್ತಾ ಇದೆ. ನೀವೆಲ್ಲ ಹರಿಸಿದಿರಿ, ಒಳ್ಳೊಳ್ಳೆ ವಿಡಿಯೋಗಳನ್ನ ತೆಗೆದುಕೊಂಡು ಬರ್ತೇನೆ ರೀ. ಮತ್ತು ಗಟ್ಟಿ ದನಿಯಲ್ಲಿ ಮಾತಾಡೇನ್ರಿ ಸರ್, ನೀವು ಸೊಕಾಸು ಮಾತಾಡ್ತೀರಿ ಅಂತೇಳಿ. ಯಾಕೆ ಮಾತಾಡ್ತೀನಿಪ್ಪ ಅಂದ್ರೆ ನಿಮಗೆಲ್ಲ ತಿಳಿಲಿ, ಅಥವಾ ನನ್ನ ಅದೊಂದು ಸ್ಟೈಲು, ಇನ್ನೂ ಭಾಳ ಸ್ಟೈಲ್ ಇದೆ, ಭಾಳ ಥರ ಮಾಡ್ಬೋದು. ಯಾಕಂದ್ರೆ ಆವೇಶಭರಿತವಾಗಿ ಮಾತಾಡ್ಬೋದು, ಸಂತಸಭರಿತವಾಗಿ ಮಾತಾಡ್ಬೋದು, ಕೋಪದಿಂದ ಮಾತಾಡ್ಬೋದು, ಒಂದಿಷ್ಟು ಮಾನಸಿಕ ವ್ಯಥೆಯಾಗಿ ಕಷ್ಟದಲ್ಲಿದ್ದಾಗ ಆ ಥರ ಕೂಡ ಮಾತಾಡ್ಬೋದು. ನವರಸಗಳ ವಿದ್ಯೆಗಳ ಎಲ್ಲ ಗೊತ್ತಿರುತ್ತೆ, ಆಯಾ ಸಂದರ್ಭ ತಕ್ಕಂಗೆ ಬರ್ತಾ ಇರ್ತವೆ. ಯಾಕಂದರೆ ಕಷ್ಟ ಮತ್ತು ನೋವುಗಳಿದ್ದಾಗ ವಿಡಿಯೋ ಮಾಡ್ಲಿಕ್ಕೆ ಹೋಗಲ್ಲ ನಾನು.
ಎಲ್ಲರಿಗೂ ಪ್ರತಿಯೊಬ್ಬರಿಗೆಲ್ಲ ಕಷ್ಟ ನಷ್ಟ ಎಲ್ಲ ಇದ್ದೇ ಇರುತ್ತೆ. ಪ್ರತಿದಿನ ವಿಡಿಯೋ ಮಾಡಲಿಕ್ಕೆ ಯಾರಿಗೂ ಕೂಡ ಅಸಾಧ್ಯವಾದ ಮಾತು. ಯಾಕಂದರೆ ಏನಾದರೂ ಒಂದು ತೊಂದರೆ ಬಂದೇ ಬರ್ತಾರೆ. ಸ್ಕೂಲ್ ಇರ್ಬೋದು, ನಮ್ಮ ಲೈಫ್ನಲ್ಲಿ ಇರ್ಬೋದು, ಹೊರಗಡೆ ಹೋಗೋದಿರುತ್ತೆ, ಮತ್ತು ಜಾಬ್ ಇರುತ್ತೆ, ಏನಾದರೂ ಸರ್ಕಾರಿ ಕೆಲಸಗಳಿರುತ್ತೆ, ಮನೆ ಕೆಲಸಗಳಿರುತ್ತೆ, ಏನಾದರೂ ಆಧಾರ್ ಕಾರ್ಡ್ ತಿದ್ದುಪಡಿ ಇರುತ್ತೆ, ಮತ್ತು ಬ್ಯಾಂಕ್ ಕೆಲಸ ಇರುತ್ತೆ, ಅಥವಾ ಇತರೆ ಸೋಷಿಯಲ್ ವರ್ಕು ಇರುತ್ತೆ, ಅಥವಾ ಮದುವೆ ಅವು ಇವು ಏನಾರುತ್ತೆ ಹೋಗಬೇಕಾಗತ್ತೆ, ಮತ್ತು ಸಂಬಂಧಿಕರಲ್ಲಿ ಏನೇನು ಕೆಲಸಗಳಿರುತ್ತೆ ಹೋಗಬೇಕಾಗತ್ತೆ. ಪ್ರತಿದಿನನೂ ಆಗಲ್ಲ. ಹೀಗಾಗಿ ಆ ಟೈಮ್ಗಳನ್ನು ಯೂನಿಕ್ ಆಗಿ ನಿಮ್ಮ ಟೈಮನ್ನು ಸೆಟ್ ಮಾಡಿಕೊಂಡ್ರೆ ಖಂಡಿತವಾಗಿ ಸಕ್ಸಸ್ಫುಲ್ ಯೂಟ್ಯೂಬರ್ ಆಗ್ಬೋದು. ನಮ್ಮದು ಹೇಗೆ ಅಪ್ಪ ಅಂದರೆ, ನಮ್ಮದು ಕಲೆ ಕಲಾವಿದ ಸಂದರ್ಶನ ಎಲ್ಲವೂ A to Z ಎಲ್ಲವೂ ಇದೆ. ತಮ್ಗೇನು ಬೇಕು ಎಲ್ಲವೂ ಒಂದರಲ್ಲಿ ಸೇರಿಸೋದು ಅಷ್ಟೇ ನಮ್ಮ ಕೆಲಸ. ನಮ್ಮ ಒಂದು ಆಸೆ ಯೂಟ್ಯೂಬ್ನಲ್ಲಿ ಏನು ಹಾಕಬೇಕಾಗಿತ್ತು ಎಲ್ಲವೂ ಹಾಕೋದು ಇಷ್ಟೇ. ಒಂದು ರಾಜಕೀಯವನ್ನು ಹೊರತುಪಡಿಸಿ ಎಲ್ಲವನ್ನು ನನ್ನ ಖುಷಿಗಾಗಿ, ಓ ಇಷ್ಟು ವಿಡಿಯೋ ಹಾಕಿದ್ದೀನಿ, ನನಗೆ ಇಷ್ಟು ಹಾಕ್ತಾ ಇದ್ದೀನಿ, ಆ ಖುಷಿ ಇದೆ ಹೊರತು ನನಗೆ views ಬರ್ತಾ ಇಲ್ಲ, ನನಗೆ ಅವ್ರು ಹಾಗೆ ಅಂದರು, ಈಗ ನಮ್ದು ಏನು ಅದು ಮೈಂಡ್ನಲ್ಲಿ ಇಲ್ಲ. ನಮಗೆ ಏನಿದ್ರು ನಮ್ದು ಏನು ಗುರಿ ಇದೆ, ನಮ್ಮ ಗುರಿ ನಮ್ಗೆ ಗೊತ್ತು, ಯಾವ ಥರ ನಾವು ಸಾಗಬೇಕು, ನಮ್ಮ ಗುರಿ ಏನು, ನಮ್ಮ ಕರ್ತವ್ಯಗಳೇನು, ನಮ್ಮ ಆಸೆ ಆಕಾಂಕ್ಷೆಗಳೇನು, ಜನರ ಜೊತೆ ಹೇಗೆ ಬರಿಬೇಕು, ಏನು ಮಾಡಬೇಕು ಅನ್ನೋದು ನಮ್ಮ ಗುರಿಗಳನ್ನು ನಿಮ್ಮೊಳಗಿರಲಿ, ನನ್ನೊಳಗಿದೆ. ನೀವು ಕೂಡ ಉತ್ತಮ ಯೂಟ್ಯೂಬರ್ ಆಗೋದು ಇಷ್ಟೇ. ಹಿಂಗಾಗಿ ಕವಿರತ್ನ ಕಾಳಿದಾಸ ವಾಗ್ಮಿ. ಹಿಂಗಾಗಿ ಇವತ್ತು ಎಲ್ಲ ಬಕ್ರೀದ್ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ. ತಮ್ಮ ತಮ್ಮ ಧರ್ಮದ ಆಚರಣೆಗಳು ಆಚರಣೆ ಮಾಡ್ತಾ ಇದ್ದಾರೆ. ಅವರಿಗೆಲ್ಲ ಒಂದು ಬಿಗ್ ಸಲ್ಯೂಟ್ ಹೊಡಿತಾ, ಧಾರ್ಮಿಕ ಆಧ್ಯಾತ್ಮಿಕ ಪರಿಸರ ಜೊತೆಯಲ್ಲಿ ಸಾಗಿ ಖುಷಿ ಇದೆ. ಹೆಂಗಾಗಿದೆ ಅಂದ್ರೆ, ಮೀನಿನ ಧರ್ಮ ಈಗಾಗಲೇ ಹೇಳಿದಿನ ಕಥೆ. ಮೀನು ಒಂದ್ಸಲ ಹೊರಗಡೆ ಬಂದು ಜಗತ್ತು ನೋಡ್ಬೇಕಂತ ಮಾಡುತ್ತೆ. ಯಾಕಂದ್ರೆ ಆ ತವಕ ಇರುತ್ತೆ ನೋಡಿ, ಏನಾದರೂ ನಡೀತಾ ಇದ್ರೆ ಅದನ್ನ ನೋಡ್ಬೇಕಂತೇಳಿ ಮಾಡಿದಾಗ ಆಗಲ್ಲ. ಹೀಗಾಗಿ ಮೀನಿನ ಧರ್ಮ ನೀರಿನಲ್ಲಿ ಇರೋದು. ನಮ್ಮ ಧರ್ಮ ಈ ಮನುಷ್ಯನ ಧರ್ಮ ಏನಿದೆಯೋ ಅದರಲ್ಲಿ ಆ ಪರಿಧಿ ಒಳಗೆ ಸಾಗಬೇಕಾಗತ್ತೆ. ಹಿಂಗಾಗಿ ಹಾಯ್ ಬಾಯ್ ಮತ್ತೆ ನಮ್ದು ಏನೋ ಅಲ್ಲ. ಹಿಂಗಾಗಿ ಭಾರತೀಯ ಸಂಸ್ಕೃತಿ ಹೇಗಿದೆಯೋ ಹಾಗೆ ಸಾಗೋಣ ಹೇಳುತ್ತಾ, ಮತ್ತೆ ಹೇಳಕ್ ಕೂತ್ರೆ ಏನ್ರಿ ಪ್ರವಚನ ಹೇಳ್ಬೋದು, ಕತಿ ಹೇಳ್ಬೋದು, ಹೇಳಕ ಭಾಳಷ್ಟು ಐತಿ. ಮುಗಿಲಾರ್ದಂಥ ಕತಿಗಳು ರೀ. ಅವ್ರು ಹಂಗಂದ್ರು, ಆ ಮನ್ಯಾಗ ಹಿಂಗೆ ನಡೀತು, ನಾವು ಹೇಳಿದ್ರೆ ಅದು ಎಲ್ಲ ಸಿಕ್ಕಾಪಟ್ಟೆ ಓಡ್ಬೋದು.